ಮೊನ್ನೆ ಏನೋ ರಾಜಸ್ಥಾನದಲ್ಲಿ ನಮ್ಮ ದೇಶದ ಪ್ರಧಾನಿ ಮಂತ್ರಿಯವರು ಒಂದು ಭಾಷಣ ಮಾಡಿದ್ದಾರೆ. ಖಂಡಿತವಾಗಿ ಅದು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಮುಸ್ಲಿಂ ಸಮುದಾಯದ ಒಂದು ಹೀನವಾಗಿ ಮಾತಾಡುವಂಥ ಪ್ರಧಾನಿ ಅಂದರೆ ಇದು ಮೊತ್ತ ಮೊದಲ ಬಾರಿ ಅಂತ ನಾನು ಅನಿಸ್ತದೆ. ಯಾಕೆಂದರೆ ಯಾವತ್ತೂ ಕೂಡ ಒಬ್ಬ ಪ್ರಧಾನಿಯವರು ಅವರ ಮಾತು ಹೇಗಿರಬೇಕಂದರೆ ದೇಶದ ಒಂದು ಅಭಿವೃದ್ಧಿ ಮತ್ತು ದೇಶವನ್ನು ಮುನ್ನಡೆ ಯಾವ ರೀತಿ ನಾವು ಕೊಂಡು ಹೋಗಬೇಕು, ಮುಂದಿನ ಪೀಳಿಗೆಗಳಿಗೆ ಯಾವ ರೀತಿ ನಮ್ಮ ದೇಶವನ್ನು ನಾವು ಉದ್ಧಾರ ಮಾಡಬೇಕೆಂಬ ರೀತಿಯಲ್ಲಿ ಅವರು ಜನರ ಮುಂದೆ ಮಾತಾಡಬೇಕು. ಯಾಕಂದರೆ ಇದು ಎಲೆಕ್ಷನ್, ಈ ಎಲೆಕ್ಷನ್ ಸಮಯದಲ್ಲಿ ಈ ರೀತಿ ಒಂದು ಸಣ್ಣ ಪುಟ್ಟ ನಾಯಕರುಗಳು ಮಾತಾಡುವಂಥ ರೀತಿಯಲ್ಲಿ ಪ್ರಧಾನಿ ಮಂತ್ರಿ ಮಾತಾಡಿದ್ದಾರೆ. ಇವರ ಮೇಲೆ ಈಗಲೇ ಚುನಾವಣೆ ಆಯೋಗಕ್ಕೆ ದೂರನ್ನು ಕೊಟ್ಟಿದ್ದಾರೆ. ಇದು ಇವರು ದೇಶಾಂತ ಮುಸಲ್ಮಾನರ ಬಾಂಧವರದ ಕ್ಷಮೆಯನ್ನು ಆಚರಣೆ ಮಾಡಬೇಕು, ಕ್ಷಮೆಯನ್ನು ಕೇಳಬೇಕು. ಮತ್ತು ಇನ್ನು ಮುಂದೆ ಯಾರು ಕೂಡ ಇಂಥ ಮಾತನ್ನು ಆಡದ ರೀತಿಯಲ್ಲಿ ಚುನಾವಣೆ ಆಯೋಗ ಈ ಚುನಾವಣೆ ಸಮಾರಂಭದಲ್ಲಿ ಈ ರೀತಿ ಮಾತಾಡೋದು ಒಂದು ಸಮುದಾಯನ ಗುರಿ ಇಟ್ಟುಕೊಂಡು ಮಾತಾಡ್ತಾರೆ. ಅದರಲ್ಲಿ ಒಂದು ಮಾತನ್ನು ಅವರು ಕೂಡ ಹೇಳಿದ್ದಾರೆ. ಯಾಕಂದರೆ ಕಾಂಗ್ರೆಸ್ ಏನು ಗ್ಯಾರಂಟಿ, ಕಾಂಗ್ರೆಸ್ ಗ್ಯಾರಂಟಿ ಬರೇ ಮುಸಲ್ಮಾನ್ಗೆ ಕೊಡುವಂಥ ರೀತಿಯಲ್ಲಿ ಅವರು ಏನೋ ಮಾತಾಡಿದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿ ಬರೇ ಮುಸಲ್ಮಾನರಿಗಲ್ಲ, ಇರುವಂಥ ಬಡ ಜನರಿಗೆ ಕೊಡುವಂಥ ಅದು ಗ್ಯಾರಂಟಿ. ಅದರಲ್ಲಿ ಹಿಂದೂ ಆಗಲಿ, ಮುಸಲ್ಮಾನರು, ಕ್ರಿಶ್ಚಿಯನ್, ತೀವ್ರ ಬಡಲಿರುವಂಥ ಎಲ್ಲ ಜಾತಿ ವರ್ಗದವರು ಮಾಡುವಂಥ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ. ಆದರೆ ನೀವು ಏನು ಗ್ಯಾರಂಟಿ ಕೊಡ್ತೀರಾ, ಅದರಲ್ಲಿ ಯಾವುದು ಕೂಡ ಅಲ್ಪಸಂಖ್ಯಾತರಿಗೆ ಕೊಡುವಂಥ ಯೋಜನೆ ತಮ್ಮ ಕೈಯಲ್ಲಿ ಇಲ್ಲ. ಆಗಿರುವ ನಿನ್ನೆ ಮೊನ್ನೆ ಮಾತಾಡಿದಂಥ ಅದು ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ. ಆದ್ದರಿಂದ ತಾವು ದೇಶಾಂತ ಮುಸಲ್ಮಾನರ ಕ್ಷಮೆ ಕೇಳಬೇಕಂತ ನಾನು ಕೋರಿಕೊಳ್ತೇನೆ.